ಮೊದಲನೇದಾಗಿ ಇಲ್ಲೆಲ್ಲ ಬಂದಿರೋಂಥ ಮೀಡಿಯಾ ಮಿತ್ರರಿಗೂ ನಂದೊಂದು ನಮಸ್ಕಾರಗಳು. ಇವತ್ತು ನನ್ನ ಜೀವನದ ಮೊದಲನೇ ಮೆಟ್ಲು <clears throat> engagement. Ranjita ಅನ್ನೋ ಹುಡುಗಿನ ಎಂಗೇಜ್ಮೆಂಟ್ ಆಗ್ತಿದ್ದೀನಿ. ಇನ್ನು ಸರ್, ನಾನೊಂದು ಅಪ್ಪುಗೆ ಅಂತ ಒಂದು ಸಿನಿಮಾ ಮಾಡಿದ್ದೆ.
ಹೇಳಿ, ಯಾವ್ಯಾವ ಸಿನಿಮಾ ಮಾಡಿದ್ದೀರಾ?
ಅದಾದ ನಂತರ ಈಗ ಐರಾ ಅನ್ನೋದು ಆಲ್ಮೋಸ್ಟ್ ಎಲ್ಲರಿಗೂ ಮೀಡಿಯಾದವ್ರಿಗೂ ಗೊತ್ತು, ಇಂಡಸ್ಟ್ರಿಯಲ್ಲೂ ಚೆನ್ನಾಗಿ ಗೊತ್ತಿದೆ. ಐರಾ ಅನ್ನೋ ಸಿನಿಮಾಗೆ ಮೇನ್ ನಾಯಕ ನಟನಾಗಿ ಮಾಡಿದ್ದೀನಿ. <clears throat> Cinema ಈಗ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಕಂಪ್ಲೀಟಾಗಿ ಈಗ ಜಸ್ಟು ಕೋ ಪ್ರೊಡಕ್ಷನ್ ನಡೀತಿದೆ. ನವಂಬರ್ ತಿಂಗಳಲ್ಲಿ ಆಡಿಯೋ ಮತ್ತು ಟ್ರೈಲರಿಗೆ ಬರ್ತಾಯಿದ್ದೀರಿ. ಮದುವೆ ಮ ಡಿಸೆಂಬರಲ್ಲಿ ಇಟ್ಕೊಂಡಿದ್ದೀರಿ. ಮದುವೆ ಮುಗ್ದಾದ ನಂತರ ಸಿನಿಮಾ ರಿಲೀಸ್ಗೆ ಪ್ಲ್ಯಾನ್ ಮಾಡಿದ್ದೀವಿ ಸರ್.
ಅವರು ಅವ್ರ ಬ್ಯಾಕ್ಗ್ರೌಂಡ್ ಹೇಳಿ.
ಸರ್, ಇವ್ರ ಬ್ಯಾಕ್ಗ್ರೌಂಡು ಅಂದರೆ ಇವ್ರ ತಾಯಿಯವರು ತುಂಬ ಪರಿಚಯ ನನಗೆ. ಬನಶಂಕರಿ ದೇವಸ್ಥಾನಕ್ಕೆ ನಾನು ತುಂಬ ಹೋಗ್ತೀನಿ. ಅಲ್ಲಿ ಪರಿಚಯ ಆದರು. ಪರಿಚಯ ಆದ ನಂತರ ಹುಡುಗಿ ನೋಡಿದ್ದೆ. <clears throat> ನೋಡಿದಾದ್ಮೇಲೆ ನಾಲ್ಕು ವರ್ಷದ ಮುಂಚೆನೇ ಪ್ರಪೋಸ್ ಮಾಡಿದ್ದೆ. ನಾಲ್ಕು ವರ್ಷದ ಮುಂಚೆನೇ ಅವ್ರ ತಾಯಿನ ಕೇಳಿದೆ, ಈಗ ನಿಮ್ಮ ಮಗಳನ್ನ ಮದುವೆ ಆಗ್ತೀನಿ ಅಂತ. ನಾಲ್ಕು ವರ್ಷದಿಂದನೂ ಇವರು ಇವತ್ತು ನಾಳೆ ಹಾಗೆ ಅಂದ್ಕೊಂಡು ಇವತ್ತು ಎಂಗೇಜ್ಮೆಂಟ್ವರೆಗೂ ಬಂದುಬಿಟ್ಟಿದ್ದೀರಿ
Love marriage?
sir.
Love cum arrange sir?
Love cum arrange sir. Starting love ಇತ್ತು, ಆಮೇಲೆ ಮನೆಯವರೆಲ್ಲ ನಮ್ಮ ಮನೆಯವ್ರನ್ನೆಲ್ಲ ಒಪ್ಪಿಸಿ, ಅವ್ರ ಮನೆಯಲ್ಲೂ ಒಪ್ಪಿಸಿ ಈಗ ಎಂಗೇಜ್ಮೆಂಟ್ವರೆಗೂ ಬಂದಿದ್ದಾರೆ ಸರ್.
ಅವ್ರು ಯಾವ್ಯಾವ ಸಿನಿಮಾ ಮಾಡಿದ್ದಾರೆ?
ಅವರು
ನಾನು ಯಾವ ಮೂವಿ ಮಾಡಿಲ್ಲ.
ಪ್ಲಾನ್ ಇದೆಯಾ ಸರ್ ನೆಕ್ಸ್ಟ್?
ನೆಕ್ಸ್ಟು ಪ್ಲ್ಯಾನ್ಸು ಆ ಥರ ಏನೂ ಇಲ್ಲ ಸರ್. ದೇವರು ಸಾಕಷ್ಟು ಕೆಪಾಸಿಟಿ ಕೊಟ್ಟವನೆ, ಕಷ್ಟನೋ ಸುಖನೋ ಮನೇಲಿ ಇಟ್ಕೊಂಡು ಸಾಕೊಂತೀನಿ ಸರ್.
Sir, ಮದುವೆ ಡೇಟ್?
ಮದುವೆ ಡೇಟು ಡಿಸೆಂಬರ್ ಅಂತ ಪ್ಲ್ಯಾನ್ ಮಾಡಿದ್ದೀನಿ ಸರ್. ಡಿಸೆಂಬರಲ್ಲಿ ಡೇಟ್ ಇನ್ನೂ ಫಿಕ್ಸ್ ಮಾಡಿಲ್ಲ, ಡಿಸೆಂಬರ್ ಪ್ಲ್ಯಾನ್ ಮಾಡೀನಿ, ಡಿಸೆಂಬರಲ್ಲಿ ಮದುವೆ ಆಗ್ತೀನಿ
ಯಾರಾದರೂ ಸ್ಟಾರ್ ಕಾಸ್ಟ್ ಬರೋವಂಥ ಪ್ಲಾನ್ ಇದೆಯಾ?
ಸರ್. ಆಲ್ಮೋಸ್ಟ್ ಇವತ್ತೇ ಬರಬೇಕೈತಿ. ಈ ಮಳೆಯಿಂದ ಆ್ಯಕ್ಚುಲಿ ಧ್ರುವ ಅವ್ರು ಎರಡು ಸತಿ ಫೋನ್ ಮಾಡಿದಾಗೂ ಬರ್ತಾಯಿ ನಿಮಗ ಬರೋಕ್ಕಾಗ್ತಿಲ್ಲ ಅಂದರು. ಆಲ್ಮೋ ಆಲ್ಮೋಸ್ಟ್ ಉಮಾಪತಿ ಅವ್ರು ಬಂದು ರೋಡ್ ಮಿಸ್ ಆಗಿ ಕೆ ಆರ್ ರೋಡ್ಗೆ ಹೋಗಿ ಅವರು ಬರೋಕ್ಕಾಗಲಿಲ್ಲ. <clears throat> ಬರಬೇಕಿತ್ತು, ಇವತ್ತೇ ಬರಬೇಕಿತ್ತು. ಆಲ್ಮೋಸ್ಟ್ ಗೊತ್ತಿರೋರು ಬಂದಿದ್ದಾರೆ, ಸ್ವಲ್ಪ ಈ ಮಳೆಯಿಂದ ಬರೋಕ್ಕಾಗಲಿಲ್ಲ
ಮದುವೆಗೆ ಯಾರನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್?
ಸರ್. ಆಲ್ಮೋಸ್ಟು ಐರಾ ಬಗ್ಗೆ ಗೊತ್ತಿರಬೇಕು, ಎಲ್ಲ ಮೀಡಿಯಾದವ್ರಿಗೂ ಗೊತ್ತಿರಬೇಕು. ಐರಾ ಸಿನಿಮಾ ರಿಲೀಸ್ ಆಗೋಕ್ಕಿಂತ ಮುಂಚೆ ಮದುವೆ ಆಗ್ತಿದ್ದೀನಿ. ಶಿವಾನಂದ್ ಸಮೇತ ಬರ್ತಿದ್ರೆ, ಪುಣ್ಯಾತ್ಮ ಇರಬೇಕಾಗಿತ್ತು, ಇದ್ದಿದ್ದೇ ಬರ್ತಿದ್ದೆ ಇವತ್ತು ಎಲ್ಲರಿಗಿಂತ ಮುಂಚೆ ಅವರೇ ನಿಂತ್ಕೊತಿದ್ರು. ಬಟ್ ಅವರಿಲ್ಲ, ಎಲ್ಲರೂ ಇರ್ತಾರೆ ಸರ್, ಎಲ್ಲ ಆರ್ಟಿಸ್ಟು ಇರ್ತಾರೆ.
ನನ್ನ ಹೆಸರು ರಂಜಿತಾ ಅಂತ. ಸರ್ ಅಂದಂಗೆ, ಸಾರಿ, ಶಿವು ಅವ್ರು ಅಂದಂಗೆ ದೇವಸ್ಥಾನದಲ್ಲಿ ಪರಿಚಯ ಆಗಿದ್ದು. ಇಲ್ಲ ಇಲ್ಲ, ಆಗಲ್ಲ, ಶಿವು ಅಂತಲೇ ಕರೀತೀನಿ.
ನಿಮ್ಮನ್ನ ಏನಂತ ಕರೀತಾರೆ ಅವರು?
ರಂಜು.
ಎಲ್ಲಿ ಭೇಟಿಯಾಗಿದ್ದು ಮೇಡಮ್?
ಬನಶಂಕರಿ ಅಮ್ಮನ ದೇವಸ್ಥಾನ.
<laughs>
ನಾಲ್ಕು ವರ್ಷ ಪ್ರೀತಿ ಮಾಡಿ ಮದುವೆ ಆಗ್ತಿದ್ದಾರೆ, ಏನ್ ಅನಿಸ್ತಿದೆ? ಫೀಲಿಂಗ್ ಹೇಗಿದೆ?
ಪ್ರೀತಿ ಅಲ್ಲ, ಸೊ ಫ್ಯಾಮಿಲಿ ಫ್ರೆಂಡ್ಸ್ ಅಪ್ರೋಚ್ ಮಾಡಿದ್ರು ಅಮ್ಮನಿಗೆ, ಒಂದು ಸ್ವಲ್ಪ ಗ್ಯಾಪ್ ತಗೊಂಡು.
ಆ್ಯಕ್ಚುಲಿ ಈ ಹುಡುಗಿನ ನಾನು ಲವ್ ಮಾಡೋಕ್ಕಿಂತ ಮುಂಚೆ ಅವ್ರ ಅಮ್ಮನ ಹತ್ರ ಮಾತಾಡ್ತಿದ್ದೆ.
ಹಾಂ.
ಅವ್ರ ಅಮ್ಮನ ಹತ್ರ ಮಾತಾಡ್ಕೊಂಡು ಒಂದು ಒನ್ ಅವರ್ ಎರಡು ಅವರ್ ಹುಡುಗಿ ಹತ್ರ ಇವತ್ತರೆಗೂ ನಾನು ಹೇಳ್ತೀನಿ ಮೀಡಿಯಾದಲ್ಲಿ, ಅಮ್ಮಮ್ಮ ಅಂದರೆ ಒಂದು ನಾಲ್ಕು ವರ್ಷದಲ್ಲಿ ಒಂದು ಐದರಿಂದ ಹತ್ತು ಸತಿ ಫೋನ್ ಮಾಡಿರ್ಬೋದು. ಪ್ರತಿಯೊಂದು ಅವ್ರ ತಾಯಿ ಹತ್ರ ಮಾತಾಡ್ಕೊಂಡು ನನ್ನ ಬಗ್ಗೆ ಅವ್ರ ತಾಯಿ ಅರ್ಥ ಮಾಡ್ಕೊಂಡಾದ್ಮೇಲೆ ಅವ್ರ ತಾಯಿ ಮುಂದೆ ನಿಂತ್ಕೊಂಡು ನನ್ನ ಮಗಳನ್ನ ಕೊಡ್ತೀನಪ್ಪ ಅಂತ ಮುಂದೆ ಬಂದರು. ಎಲ್ಲ ತಂದೆ ತಾಯಿಗೂ ಬೇಕಾಗಿರೋದು ಮೇನೇನು ಸರ್, ಹುಡುಗ ಆದವನು
ಚೆನ್ನಾಗಿದೆಯಲ್ಲ ಲವ್ ಸ್ಟೋರಿ, ನಿಮ್ಮದೇ ಒಂದು ಸಿನಿಮಾ ಮಾಡ್ಬೋದಲ್ಲ.
ಸರ್. ಡೈರೆಕ್ಟ್ರ್ ಯಾರು ಮುಂದಕ್ಕೆ ಅಪ್ರೋಚ್ ಮಾಡ್ರೆ ಮಾಡ್ಬೋದು ಸರ್. ಡೈರೆಕ್ಟ್ರು ಐರಾ ಮುಗಿಸ್ಬಿಟ್ರೆ ಸಾಕು, ಮಿಕ್ಕಿತ್ತು ಅಪ್ರೋಚ್ ಮಾಡ್ರೆ ಮಾಡ್ತೀನಿ ಸರ್. ಹ್ಞೂ ಇಲ್ಲ, ನಾನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಆ ಹುಡುಗಿ ಹತ್ರ ನಾನೊಂದು ಹತ್ತು ಸತಿ ಮಾತಾಡಿರ್ಬೋದು ಸರ್. ಹತ್ತು ಸತಿನೂ ಒಂದು ಹತ್ತು ನಿಮಿಷ ಮಾತಾಡಿರೋದೇ ಹೆಚ್ಚು ಅಂದ್ಕೊಳ್ಳಿ. ಅವ್ರ ಅಮ್ಮನ ಹತ್ರ ಬೇಕಾದ್ರೆ ಒನ್ ಅವರ್ ಮಾತಾಡಿದ್ದೀನಿ. ಅವ್ರ ಅಮ್ಮನ ಹತ್ರ ಒನ್ ಅವರ್ ಮಾತಾಡಿ ನಾನೇನು ಅಂತ ಅವ್ರ ಅಮ್ಮನ ತಿಳಿಸಿದ್ದೀನಿ. ಅವ್ರಮ್ಮ ಧೈರ್ಯವಾಗಿ ಇವತ್ತು ನನ್ನ ಮಗಳನ್ನ ನೀನು ಕೇಳ್ಕೊಟ್ರಪ್ಪ, ನೀನು ಕೈಲಿ ಇಟ್ಕೊಂಡು ನೋಡ್ತೀಯಾ ನೋಡ್ಕೊತೀಯ ಅನ್ನೋ ನಂಬಿಕೆಯಿಂದ ಕೊಟ್ಟಿದ್ರೆ ಆ ನಂಬಿಕೆನ ಇಷ್ಟು ಕರ್ನಾಟಕದ ಜನರ ಮುಂದೆ ಹೇಳ್ತಾ ಇದ್ದೀನಿ, ಆ ನಂಬಿಕೆನ ಉಳಿಸ್ಕೊತೀನಿ.
Thank you sir, all the best,
ಅದೇ, thank you sir.
Thank you.
ಒಳ್ಳೇದಾಗಲಿ.